ಚಿಕ್ಕಬಳ್ಳಾಪುರದ ಪತ್ರಕರ್ತರ ಭವನದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಉಪ್ಪಾರ ಮಹಾಸಭಾ ಅಧ್ಯಕ್ಷ ವೆಂಕಟೇಶ್ ಹಿಂದುಳಿದ ವರ್ಗದ ನಾಯಕ ಎಂದು ಸಿದ್ದರಾಮಯ್ಯ ಅವರನ್ನು ಜನ ನಂಬಿದ್ದರು. ಆದರೆ ಈಗ ಅವರಿಂದಲೇ ಹಿಂದುಳಿದ ವರ್ಗಗಳಿಗೆ ಅನ್ಯಾಯವಾಗುತ್ತಿದೆ. ಸಮರ್ಪಕ ಜಾತಿ ಗಣತಿ ಮತ್ತೊಮ್ಮೆ ಮಾಡುವ ಮೂಲಕ ಎಲ್ಲ ಸಮುದಾಯಗಳಿಗೂ ನ್ಯಾಯ ಕೊಡಿಸುವ ಕೆಲಸವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾಡಬೇಕೆಂದು ಆಗ್ರಹಿಸಿದರು. ರಾಜ್ಯದ ಬಹುತೇಕ ಸಮುದಾಯಗಳ ಸಂಖ್ಯೆಯನ್ನು ಕೇವಲ 1 ಲಕ್ಷ 2 ಲಕ್ಷ ಎಂದು ತೋರಿಸಿ ಮೋಸ ಮಾಡಲಾಗಿದೆ. ಪ್ರಬಲ ಸಮುದಾಯಗಳಿಗೆ ಮಾತ್ರ ಹೆಚ್ಚಿನ ಸಂಖ್ಯೆ ತೋರಿಸಿ ಅವರಿಗೆ ಸೌಲಭ್ಯ ಕಲ್ಪಿಸುವ ಕೆಲಸವನ್ನು ಮಾಡಲಾಗುತ್ತಿದೆ. ಇದು ಹಿಂದುಳಿದ ಸಮುದಾಯಗಳಿಗೆ ತೀರದ ಅನ್ಯಾಯವಾಗುತ್ತಿದ್ದು, ಮುಖ್ಯಮಂತ್ರಿಗಳು ಈ ಜಾತಿ ಸಮೀಕ್ಷೆ ಅನುಷ್ಠಾನ ಮಾಡದೆ ಮತ್ತೊಮ್ಮೆ ಸಮರ್ಪಕ ಸಮೀಕ್ಷೆ ಮಾಡುವ ಮೂಲಕ ಎಲ್ಲ ಸಮುದಾಯಗಳಿಗೂ ನ್ಯಾಯ ನೀಡುವ ಕೆಲಸ ಮಾಡಬೇಕೆಂದು ಒತ್ತಾಯಿಸಿದರು. ಬೆಂಗಳೂರಿನ ಆನಂದರಾವ್ ವೃತ್ತದಲ್ಲಿರುವ ರಿಯಾಲೋ ಹೋಟೆಲ್ನಲ್ಲಿ ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಉಪ್ಪಾರ ಸಮಾಜದ ವಧುವರರ ಮತ್ತು ಪಾಲಕರ ಸಮಾಗಮ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ವಿವಿಧ ರಾಷ್ಟ್ರಗಳಿಂದ ಮತ್ತು ವಿವಿಧ ರಾಜ್ಯಗಳಿಂದ ಉಪ್ಪಾರ ಸಮಾಜದಲ್ಲಿ ವೈದ್ಯಕೀಯ, ಇಂಜಿನಿಯರಿಂಗ್, ಪೊಲೀಸ್ ಇಲಾಖೆ, ಸರ್ಕಾರಿ ಹಾಗೂ ಖಾಸಗಿ ನೌಕರ ವರ್ಗದ ಉಪ್ಪಾರ ವಧುವರರು ಪಾಲ್ಗೊಳ್ಳಲಿದ್ದಾರೆ ಎಂದರು. ಉಪ್ಪಾರ ಸಮುದಾಯದ ಏಳಿಗೆಗಾಗಿ ಆಯೋಜಿಸಿರುವ ಈ ವಧುವರರ ಸಮಾವೇಶವನ್ನು ಎಲ್ಲರೂ ಸದುಪಯೋಗಪಡಿಸಿಕೊಂಡು ತಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಸಹಕರಿಸುವಂತೆ ಅವರು ಕೋರಿದರು.
ನಮ್ಮ ಈಗ ಕ್ಯಾಶ್ ಸರ್ಟಿಫಿಕೇಟಲ್ಲಿ ಕೊಟ್ಟರೆ ಕ್ಯಾಟಗಿರಿ 1 ಪ್ರವರ್ಗ 1 ಅಂತೇಳಿ ಉಪ್ಪಾರ ಅಂತ ಕೊಡಬೇಕು. ಸಬ್ ಜಾಸ್ತಿಗಳು ಇಲ್ಲಿ ಕೊಡ್ತಾ ಇಲ್ಲ. ಬೇರೆ ಜಿಲ್ಲೆಗಳಲ್ಲಿ ಇದಾವೆ ಸಬ್ ಜಾಸ್ತಿಗಳು, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸಬ್ ಜಾತಿಗಳಿಲ್ಲ. ಹೇಳ್ಕೊಂಡು ಬಾಯಲ್ಲಿ ಹೇಳ್ಕೊತಾರೆ ಉಪ್ಪಾರ ಬಲ್ಜಿಗ, ಮತ್ತು ನಾವು ಗಾರೆ ಬಲ್ಜಿಗ, ಆಮೇಲೆ ತಿರ್ಗಿ ಇದು ಯಾರು ಮಣ್ಣು ಬಲ್ಜಿಗ, ಆಮೇಲೆ ಇನ್ನೊಂದು ಸಬ್ ಜಾತಿಗಳಿದ್ದಾವೆ. ಇಲ್ಲಿ ಸರ್ಕಾರ ಕೊಡಬೇಕಾಗಿದ್ದರೆ ನಿಖರವಾಗಿ ತಹಶೀಲ್ದಾರ್ ಆಫೀಸಲ್ಲಿ ನಮಗೆ ಕ್ಯಾಶ್ ಸರ್ಟಿಫಿಕೇಟ್ ಕೊಡಬೇಕಾದ್ರೆ ಪ್ರವರ್ಗ 1 ಉಪ್ಪಾರ ಜನಾಂಗ ಅಂತಲೇ ಕೊಡ್ತಾರೆ.
ಇದುವರೆಗೂ ನೀವೇನಂತ ಬರ್ಸಿದ್ದೀರಿ ಕ್ಯಾಸ್ಟ್ ಇದರಲ್ಲಿ?
ನಾವು ಉಪ್ಪಾರ ಅಂತಲೇ ತೋರಿಸಿದ್ದೀವಿ.
ಉಪ್ಪಾರ ಅಂತಾನೆ.
ನಾವು ಒಂದೋ ಎರಡೋ ಬಲ್ಜಿಗ ಅಂತ ಬರ್ಸಿದ್ರು ಸಹ ನಾವು ಕೋರ್ಟ್ಗೆ ಹೋಗಿ ಅದನ್ನು ಸರಿಪಡಿಸಿ ಉಪ್ಪಾರ ಅಂತಲೇ ಮಕ್ಕಳು ಕೆಲವರು ತಲೆದಿರ ಬಲ್ಜಿಗರು ಅಂತ ಬರ್ಸ್ಕೊಂಡಿದ್ದರು ಸಹ ನಾವು ಅದನ್ನು ಕೋರ್ಟ್ಗೆ ಹೋಗಿ ಅದನ್ನು ತಗೊಂಡು ಆದೇಶ ಮಾಡ್ಕೊಂಡು ಬಂದು ಉಪ್ಪಾರ ಪ್ರವರ್ಗ 1ರಲ್ಲಿ ಬರೋದ್ರಿಂದ ನಾವು ಉಪ್ಪಾರಕ್ಕೆ ಸೇರಿಸಿದ್ದೇವೆ. ನಾವು ನಿಖರವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ತೋಡ್ಕೊಂಡ್ರೆ ಒಂದು 30,000 ಜನಸಂಖ್ಯೆ ಐತ್ರಿ. ಗೌರಿಬಿದನೂರು ಆಗ್ಬೋದು, ಚಿಕ್ಕಬಳ್ಳಾಪುರ ಎಲ್ಲ ಸುತ್ತಮುತ್ತ 30,000 ಜನಸಂಖ್ಯೆ ಇದೆ.
ಚಿಕ್ಕಬಳ್ಳಾಪುರ ತಾಲೂಕಲ್ಲಿ.
ತಾಲೂಕಲ್ಲಿ ಒಂದು 6, 7, 8 ಸಾವಿರ ಒಳಗಡೆ ಇದ್ದೀರಿ. ಚಿನ್ಮಲಾದ್ರಿ ಚಿಲಾಪುರಿ ಭಗೀರಥ ಸಂಸ್ಥಾನ, ಅಲ್ಲಿ ನಮ್ಮ ಗುರುಗಳ ಸಮೇತ ಹೋಗಿ ನಾವು ಎಲ್ಲಿ ರಾಜ್ಯ ಮಟ್ಟದಲ್ಲಿ ಗೋಕಾಕು, ರಾಯಚೂರು, ಸಿಂಧನೂರು, ಬೆಳಗಾಮು ಎಲ್ಲ ಜಿಲ್ಲೆಗಳಲ್ಲಿ ಸೇರಿದ್ರು ನಮ್ಮದು 20 ಲಕ್ಷ ಮೇಲೆ ಜನಗಣತಿಗೆ ಬರಬೇಕಾಯಿತು. ನಮಗೆ ನಿಖರವಾಗಿ ಈ ರಾಜ್ಯ ಸರ್ಕಾರ ಅನ್ಯಾಯ ಮಾಡೈತೆ ನಮ್ಮ ಸಮಾಜಕ್ಕೆ. ಇದೇ ರೀತಿ ನಮ್ಮನ್ನು ಮುಂದುವರಿಸ್ಕೊಂಡು ಹೋದರೆ ಈಗ ಚಾಮರಾಜನಗರದಲ್ಲಿ ವರ್ಣಾ ಕ್ಷೇತ್ರದಲ್ಲಿ ಗೆಲ್ಲಬೇಕಾದ್ರೆ ಸಿದ್ದರಾಮಯ್ಯ ಅವ್ರ ಮಗ ಸ್ವಾಮಿ 24,000 ಓಟು ನಿಮ್ಗೆ ಸಹಾಯ ಮಾಡಿದ್ದೀರಿ. ಆ ಭಾಗದಲ್ಲಿ ಬಂದು ನಾವು ಕ್ಯಾನ್ವಾಸ್ ಮಾಡಿದ್ದೀರಿ.
ನಮ್ಮ ಸಮಾಜದ ಮುಖಂಡರು, ನಮ್ಮ ಗುರುಗಳು ಬಂದು ಗೆಲ್ಲಿಸಿದ್ದಾರೆ ನಿಮಗೆ. ಅಂಥದ್ರಲ್ಲಿ ನಿಮ್ಮ ಕಡೆಯಿಂದ ಸಿದ್ದರಾಮಯ್ಯನ ಕಡೆ ಅನುಕೂಲ ಆಗೈತೆ, ಇಲ್ಲ ಅಂತ ಹೇಳಿಲ್ಲ. ಜಾತಿ ಗಣತಿಯಲ್ಲಿ ನಮ್ಗೆ ಹಿನ್ನಡೆ ಆಗೈತೆ, ಇದು ನಾವು ಒಪ್ಪಕ್ಕೆ ತಯಾರಿಲ್ಲ.
Ambareesh N, CTV news, Chikkaballapur.